ಶೇರ್ ಕೊಡ್ತಾರೆ ಏನು ಬ್ಯಾಂಕಿಂದನೇ ಕೊಡೋದು?
ಯಜಮಾನ್ರೆ ಯಜಮಾನ್ರೆ ಯಜಮಾನ್ರೆ, ದುಡ್ಡು ಕಟ್ಟಲ್ಲ ಅನ್ನೋದು ತಪ್ಪು.
ಹಾಂ,
ನೀವು ತಗೊಂಡಿದ್ದೀರಾ, ನೀವು ತಿಂದಿದ್ದೀರಾ, ನೀವು ಕಟ್ಟಬೇಕು.
ಎಲ್ಲಿ ಕಟ್ಟೋಣ, ಎಲ್ಲಿ ಕಟ್ಟೋಣ ಸರ್?
ಆದರೆ ಹಾಂ ಅದೇ, ಆದರೆ ನೀವು ಲೆಕ್ಕ ಕೇಳಬೇಕು. ಲೆಕ್ಕನ ಕರೆಕ್ಟಾಗಿ ಕೊಟ್ಟು ಅಂದರೆ ಕಟ್ಟಿ.
ಸರಿ ಸರ್, ಅಲ್ಲ ಸರ್, ಈಗ ನಾವು ದುಡ್ಡು ಕಟ್ಟೋಣ, ಓಕೆ, ಎಲ್ಲಿಗೆ ಅಂತ ಕಟ್ಟೋಣ?
ಹಾಂ ಹಾಂ
ಇವ್ರು ದಾಖಲೆ ಕೊಟ್ಟರೆ ತಾನೇ ಕಟ್ಟೋದು.
ಹಾಂ ಹಾಂ ಹಾಂ
ದಾಖಲೆ ಕೊಟ್ಟರೆ ಕಟ್ಟೋದು. ಅದು ಹಿಂದೆ ಮುಂದೆ ಸುತ್ತಿ ಬಳಸೋಣ, ಡೈರೆಕ್ಟಾಗಿ ಹೇಳ್ತೀವಲ್ಲ ಅವ್ರು.
ಹಾಂ
ಇವರು ದಾಖಲೆನೇ ಕೊಡೋಕೆ ರೆಡಿ ಇಲ್ಲ.
ಹ್ಞೂ
ರೀತಿ ಅಕೌಂಟು ಮಾಡ್ಸಿದೀವಿ ಹಾಗೆ ಹೀಗೆ ಅಂದರೆ ಅದಕ್ಕೆ ನಾನು ಈಗ ಏನು ಮಾಡಿದ್ದೀನಿ ಸರ್, ಕಟ್ಟಬಾರ್ದು ಅಂತಲ್ಲ, ದೇವ್ರನ್ನೇ ಕಟ್ಟಬಾರ್ದು.
ಹಾಂ ಹ್ಞೂ ಹೌದು.
ದೇವರೆಲ್ಲ ಇವತ್ತು ಇರ್ತೀವಿ ನಾಳೆ ಸಾಯ್ತೀವಿ. ಅವ್ರಿಗೆ ದೇವ್ರಿಗೆ ಟೋಪಿ ಹಾಕಿ ನಾವು ಉದ್ಧಾರ ಆಗೋದು ಬೇಕಿಲ್ಲ, ದೇವರೆಲ್ಲ ಕೊಡ್ತಾನೆ ನಮಗೆ.
ಅದೇ ಬದುಕಿರುವಾಗಲೇ ಸಾಯಿಸಬಾರ್ದು ಅಷ್ಟೇ, ಬದುಕಿರುವಾಗ ತೊಂದರೆ ಕೊಡಬಾರ್ದು ಅಷ್ಟೇ.
ಹಾಂ ಹಾಂ, ಹಾಗೆ ಟೋಪಿ ಹಾಕಿ ನಾವು ಕೇಳ್ತಿರೋದು ನಮ್ಮಂಗೆ ಇನ್ನೊಬ್ರಿಗೆ ಆಗಬಾರ್ದು. ಈಗ ನಾನು ಚೆನ್ನಾಗಿದ್ದೀನಿ ಕೊಡ್ತೀನಿ, ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು.
ಹ್ಞೂ
ರೂಲ್ಸು ಎಲ್ಲರಿಗೂ ಒಂದೇ. ಅವರು ಒಂದು ಗಂಟೆ ಲೇಟ್ ಆದರೆ ಕಟ್ಟಲೇಬೇಕು ರೂಲ್ಸ್ ಮಾಡ್ತಾರೆ ತಾನೇ. ನಾವು ರೂಲ್ಸ್ ಕೇಳ್ತಾ ಇದ್ದೀವಿ.
ಹ್ಞೂ
ಇವತ್ತು ನಾವು ಓಡೋಗಿಲ್ಲ, ಏನೂ ಇಲ್ಲ. ಇವತ್ತು ಅದು ಎಷ್ಟು ಎದುರು ತಗೊಂಡು ಹೋಗೋ ಮಾರಾಯ ಅಂತೀವಿ. ಆದರೆ ರೂಲ್ಸ್ ಬಿಟ್ಟು ಹೋಗ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರು ರೂಲ್ಸ್ ಇದ್ದರೆ ನಾವು ರೂಲ್ಸ್ ಕೇಳ್ಬೇಕು ತಾನೇ. ಇದರಲ್ಲಿ 10 ಜನ ಇದೀವಿ ಸರ್, ನಮ್ಮ ಮಿಸಸ್ ಇರೋದು.
ಓಕೆ, ಆಯಿತು. ಅವರೆಲ್ಲರೂ ಕಟ್ತಾ ಇದ್ರಲ್ಲ, ಅವ್ರು ನಿಮ್ಮ ತಾನೇ ಫಸ್ಟಿಗೆ ಕೇಳಿದ್ರೆ.
ಏನು ಎಲ್ಲ ಯಾರು ಕಟ್ತಾ ಇಲ್ಲ. ಸಾಲ ತಗೊಂಡು ಒಬ್ಬರು ಸಾಲ ತಗೊಂಡಿದ್ರು, ಆ ಹುಡುಗಿ ಪಾಪ ಕಟ್ಟೋಕ್ಕಾಗ್ದಿಲ್ಲ, ಅವ್ರದ್ದೇನೇನೋ ಸಮಸ್ಯೆ ಆಗಿ ಅವ್ರ ಡ್ಯೂ ಆಯಿತಾ.
ಹ್ಞೂ
ಇನ್ನು 8 ಜನ ಇದ್ರು, 8 ಜನಕ್ಕೆ ಶೇರ್ ಅಮೌಂಟ್ ಯಾರು ಕಟ್ತಾ ಇಲ್ಲ, ನಾವು ಸಂಘನೇ ಬೇಡ ಅಂತಿದ್ದಾರೆ, 1 ರೂಪಾಯಿ ಕಟ್ತಾ ಇಲ್ಲ. ಅದ್ರಾಗ ನಮ್ಗೆ ಕಟ್ಟಬೇಕಲ್ಲ ಅಂತ.
ಆಯ್ತು. ಈಗ ಆ ಉಳಿತಾಯ ದುಡ್ಡು ಇದೆಯಲ್ಲ, ಅದು ಎಷ್ಟು ವರ್ಷಕ್ಕೆ ಒಂದ್ಸಲ ಕೊಡೋದು ಅದನ್ನು?
ಹ್ಞೂ, ಯಾವನಿಗೆ ಗೊತ್ತಪ್ಪ. ಈಗ ನಮ್ಮ ಒಬ್ಬರು ಸಾಲ ಕಟ್ತಿಲ್ಲಲ್ಲ, ಅದಕ್ಕೆ ಮುರಿ ಹಾಕೊಂತಾರ, ಏನೇನು ಮಾಡ್ತಾರಪ್ಪ. ನೀವು ಫೋನ್ ಮುಂದೆ ಸರ್ ಖಂಡಿತ ಒಳ್ಳೇದಾಗುತ್ತೆ ಸರ್. ಇಲ್ಲಿ ಯಾರಿಗೆ ನೀವೇ ಹೇಳ್ತಿಲ್ಲ ಕಟ್ಟಿ, ಅವ್ರು ಡಾಕ್ಯುಮೆಂಟ್ ಕೊಟ್ಟರೆ ಕಟ್ಟಿ ಅಂತ ಇದ್ದೀರ, ನೀವೇ ಕಟ್ಟಬೇಡಿ ಅಂತ ನಿಮ್ಮ ಬಾಯಲ್ಲಿ ಯಾವತ್ತೂ ಬಂದಿಲ್ಲ.
ಹೌದು, ನಾನು ಯಾರಿಗೂ ಹೇಳ್ತಾ ಇಲ್ಲ ಕಟ್ಟಬೇಡಿ ಅಂತ ಯಜಮಾನ್ರೆ, ನೀವು ಹೇಳ್ದಂಗೆ ಹೌದು.
ಹಾಂ, ಮತ್ತೆ ಹ್ಞೂ
ಈಗ ನಿಮಗೆ ಈ ಮಾಹಿತಿ ಹೆಂಗೆ ಗೊತ್ತಾಯ್ತು ಯಜಮಾನ್ರೆ? ನಾನು ಸುದ್ದಿ ಮಾಡಿದ್ಮೇಲೆ ಗೊತ್ತಾಯ್ತಾ?
ನಿಮ್ಮ ಸರ್ ದಯವಿಟ್ಟು ನಮ್ಮೂರನ್ನು ಬಿಟ್ಟು ಬಿಡಿ. ನಿಮ್ಮ news ನೋಡಿ ನೋಡಿ ನನಗೂ ತಲೆ ಕೆಟ್ಟೋಯ್ತು. ಆವಾಗಲೇ ನನಗೆ ಗೊತ್ತಾಗಿದ್ದಿಲ್ಲ, ನನಗೆ ಯಾವ ಮಣ್ಣು ಗೊತ್ತಿಲ್ಲ, ಒಂದು ವರ್ಷದಿಂದ ಏನೂ ಗೊತ್ತಿಲ್ಲ. ಗೊತ್ತಾಯ್ತಾ? ಸುಮ್ಮನೆ ಕಟ್ಕೊಂಡು ಹೋಗೋದಂದ್ರೆ ಆ ಕಡೆ ಬುಕ್ ನೋಡ್ತಿಲ್ಲ, ಪಕ್ಕ ನೋಡ್ತಿಲ್ಲ, ಏನೋ ಧರ್ಮಸ್ಥಳ ದೇವರ ಹೆಸರು ಕಟ್ಕೊಂಡು ಹೋಗ್ತಿದ್ದೆ ಅಷ್ಟೇ.
ಹ್ಞೂ
ನಿಮ್ಮ ಚಾನಲಿಂದನೇ ನಮಗೆ ಒಂದು ಸ್ವಲ್ಪ ಮನವರಿಕೆ, ಹೌದಲ್ವಾ ಹಿಂಗಿರ್ಬೋದಲ್ವಾ ಅಂತೇಳಿ ಈಗ ನಾವು ಮುಂದೋಗಿದ್ದು. ಮುಂಚೆ ನಮಗೆ ಹೆಂಗೆ ಗೊತ್ತು ಸರ್? ಈಗ ಯೂಟ್ಯೂಬು ನಿಮ್ಮ ರೈಟ್ ಚಾನಲಿಂದನೇ ನನಗೆ ಒಂದು ಸ್ವಲ್ಪ ಇದಾಗಿದ್ದು, ಹೌದಲ್ವಾ ಹೌದಲ್ವ ಹಂಗೂ ಫಸ್ಟು ಏನೋ ತಲೆಗೆ, ಆಮೇಲೆ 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 ಹೌದಲ್ವಾ ಸತ್ಯ ಅಲ್ವಾ ಅನ್ನೋ ಉದ್ದೇಶದಿಂದಲೇ ನಿಮ್ಮ wrightnews ನೋಡ್ರೆ ಸರ್, ನಾವು ಸುಳ್ಳು ಯಾಕೆ ಇರೋ ವಿಷಯ ಹೇಳೋಣ ಅಲ್ಲ ಸರ್?
ಹ್ಞೂ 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 ಹಲೋ, ಹೇಳಿ.
ರೈಟ್ ನ್ಯೂಸಾ ಸರ್?
ಹೌದು, ಹೇಳಿ.
ಸರ್ ಅದೇ ನಾವು ಈ ವಾರದಿಂದ ಕಂತು ನಿಲ್ಲಿಸಿದ್ವಿ ಸರ್ ಕಟ್ಟೋ ಧರ್ಮಸ್ಥಳ ಸಂಘದ್ದು.
ಸರಿ, ಯಾಕೆ ನಿಲ್ಲಿಸಿದ್ರಿ?
ಹಾಂ, ಅದೇ ಸರ್, ನಮಗೆ ನಮ್ಮ ಪಾಸ್ಬುಕ್ ಬೇಕು ಅಂತ ಕೇಳಿದ್ವಿ ನಾವು. ನಾವು ಬ್ಯಾಂಕಿಗೆ ಕಟ್ತೀರಲ್ಲ, ಆ ಪಾಸ್ಬುಕ್ ನಮಗೆ LIC bond ಬೇಕು, ನಮಗೆ ಪಾಸ್ಬುಕ್ ಕೊಡಿ, ನಮ್ಮ PFದು ಬಾಂಡ್ ಕೊಡಿ, ಹಂಗಿದ್ರೆ ಕಟ್ತೀವಿ ಅಂತ ನಾವು ಹೇಳ್ದೆವು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅವ್ರು ಅದಕ್ಕೆ ಏನು ಮಾತಾಡಲಿಲ್ಲ. ನಾವು ಇದೇ ಫಸ್ಟ್ ವಾರ ನಾವು ಡ್ಯೂ ಮಾಡಿರೋದು, ಯಾವಾಗಲೂ ಡ್ಯೂ ಮಾಡಿಲ್ಲ, ಅವು ಕೊಡಿ, ನಾನು ಇವತ್ತೇ ಕಟ್ತೀನಿ, ಅವೆರಡು ಕೊಟ್ಟರೆ ಮಾತ್ರ ಕಟ್ಟೋದು ಅಂತ ಹೇಳಿದೆ.
ಹ್ಞೂ ಹ್ಞೂ
ಅದಕ್ಕೆ ಅವರು ಏನು ಮಾತಾಡಲಿಲ್ಲಪ್ಪ. ಏನಾದ್ರೆ ಗೊತ್ತಾ, ನೀವು ಸಭೆಲಿ ಬಂದು ಕೇಳಬೇಕು ಹಂಗೆ ಹಿಂಗೆ ಅಂತ ಹೇಳಿ ಸುಮ್ಮನಾದರು. ಶೇರಾರ ಕಟ್ಟಿ 20 ರೂಪಾಯಿ ಅಂತ ಹೇಳಿದ್ರು.
ಹಾಂ ಯಾವುದು ಶೇರು?
ನಮ್ಮ ತಕ್ಕ 1 ರೂಪಾಯಿ ದುಡ್ಡು ಇಲ್ಲ ಅಂತಂದೆ ನಾನು.
ಉಳಿತಾಯನಾ?
ಉಳಿತಾಯ ಕಟ್ಟಿಸ್ಕೊಂತಾರಲ್ಲ,
ಉಳಿತಾಯ ದುಡ್ಡು ಎಲ್ಲಿದೆ? ಎಲ್ಲಿ ಹೋಗ್ತಿದೆ ಉಳಿತಾಯ ದುಡ್ಡು?
ನಾನು ಕೇಳಿದೆ, ನಮಗೆ ಸ್ಟೇಟ್ಮೆಂಟ್ ಕೊಡಿ, ನಾನು ಕಟ್ತೀನಿ ಅಂದ್ರೆ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಲ್ಲ ಅಂತ ಹೇಳಿದ್ರು.
ಹ್ಞೂ.
ವೀಕ್ಲಿ ವೀಕ್ಲಿ ಕೊಡ್ತಾರಲ್ಲ ಸರ್ ಅದು, ಮಂತ್ಲಿ ಮಂತ್ಲಿ.
ಅಯ್ಯೋ, ಆ ಬುಕ್ ಬೇಡ ಯಜಮಾನ್ರೆ.
ನಾನು ಹೇಳಿದೆ, ಇದು ಇವಾಗ ಸೀಲು ಸಿಗ್ನೇಚರ್ಗಳು ಇದು ನೀವು ಕೊಡೋ ಅಂಥದ್ದು, ನಮಗೆ ಬ್ಯಾಂಕ್ ಮ್ಯಾನೇಜರಿಂದ ಕೊಡೋ ಅಂಥದ್ದು ಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ನೀವು ಇವಾಗಲೇ ಪ್ರಿಂಟ್ ಹೊಡೆದು ಕೊಡ್ತೀನಿ, ನಮ್ಗೆ ಅದಕ್ಕೂ ಇದಕ್ಕೂ ನಿಮಗೇನು ಸಂಬಂಧ ಇಲ್ಲ. ನೀವು ಬ್ಯಾಂಕಿಂದ ನಾನು ಇಷ್ಟು ಒಂದು ವರ್ಷದಿಂದ ಸಾಲ ಕಟ್ಕೊಂಬಂದಿನಲ್ಲ, ಉಳಿತಾಯ ಕಟ್ಟಿನಲ್ಲ, ಅದ್ರ ರೂಲ್ಸ್ ಇದೆ, ಏನು ಕೊಡಿ, ನಾನು ಆ ಡೇಟಲ್ಲಿ ಕಟ್ಟಿರೋದು ನಾನು ಹಂಗೆ ಕಟ್ಕೊಂಡು ಹೋಗ್ತೀನಿ ಅಂದೆ. ಈಗ ಏನು ಗೊತ್ತಾ ಸರ್, ಈಗ ಅವರು CC account ಕೊಡೋಕೆ ಬರೋಲ್ಲ ಅಂತಾರೆ, ಇವರು BC ಏಜೆಂಟ್ರುಗಳು ಕಲೆಕ್ಟ್ ಮಾಡೋಕ್ಕೆ ಬರೋಂಗಿಲ್ಲ, ಇವ್ರು ಏನಿದ್ರು ಲೋನ್ ಕೊಡಿಸ್ಬೋದು ಅಷ್ಟೇ.
ಹ್ಞೂ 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 ಹ್ಞೂ
ಬಟ್ ನಾವೀಗ ಸುಗ್ರೀವಾಜ್ಞೆ ಪ್ರಕಾರ ಈ RB licence ಅಂದರೆ ಲೈಸೆನ್ಸ್ ಇಷ್ಟು ದಿನ ಬೇಕಾ, ಲೈಸೆನ್ಸ್ ತೋರಿಸ್ತಾ ಇಲ್ಲ ಇವರು.
ಓಕೆ. ಹಾಂ
ಇವ್ರು ತೋರಿಸ್ತಿಲ್ಲ ಅಂತಂದರೆ RB licence ಇಲ್ಲ, ನಿಮ್ಮ ಸುಗ್ರೀವಾಜ್ಞೆ ಪ್ರಕಾರ ಸಾಲ ವಸೂಲು ಮನ್ನಾ ಅಂತಲೇ ಇದೆ.
ಹ್ಞೂ
ಈಗ ಆ್ಯಕ್ಚುಲಿ ಮನ್ನಾನೇ ಅವ್ರು ತೋರಿಸ್ತಿಲ್ಲ ಅಂದ್ರೆ ಮತ್ತೆ ಇನ್ನೇನು?
ಹಾಂ ಹ್ಞೂ ಹ್ಞೂ ಕೇಳಿ ಯಜಮಾನ್ರೆ, ಕೇಳಿ.
ಅಲ್ಲ, ಈಗ ಮತ್ತೆ ನಿಮ್ಗೆ ನೋಟಿಸ್ ಯಾರು ಕೊಡ್ತಾರೆ?
ಈಗ ನೀವು ದುಡ್ಡು ಯಜಮಾನ್ರೆ ಯಜಮಾನ್ರೆ ಯಜಮಾನ್ರೆ, ದುಡ್ಡು ಕಟ್ಟಲ್ಲ ಅನ್ನೋದು ತಪ್ಪು.
ಏನು ಬ್ಯಾಂಕಿಂದನೇ ಕೊಡೋದು? ಹಾಂ,
ನೀವು ತಗೊಂಡಿದ್ದೀರಾ, ನೀವು ತಿಂದಿದ್ದೀರಾ, ನೀವು ಕಟ್ಟಬೇಕು.
ಎಲ್ಲಿ ಕಟ್ಟೋಣ, ಎಲ್ಲಿ ಕಟ್ಟೋಣ ಸರ್?
ಆದರೆ ಅದೇ, ಆದರೆ ನೀವು ಲೆಕ್ಕ ಕೇಳಬೇಕು. ಲೆಕ್ಕನ ಕರೆಕ್ಟಾಗಿ ಕೊಟ್ಟು ಅಂದರೆ ಕಟ್ಟಿ.
ಸರಿ ಸರ್, ಅಲ್ಲ ಸರ್, ಈಗ ನಾವು ದುಡ್ಡು ಕಟ್ಟೋಣ, ಓಕೆ, ಎಲ್ಲಿಗೆ ಅಂತ ಕಟ್ಟೋಣ?
ಹಾಂ ಹಾಂ
ಇವ್ರು ದಾಖಲೆ ಕೊಟ್ಟರೆ ತಾನೇ ಕಟ್ಟೋದು,
ಹಾಂ ಹಾಂ ಹಾಂ
ದಾಖಲೆ ಕೊಟ್ಟರೆ ಕಟ್ಟೋದು. ಅದು ಹಿಂದೆ ಮುಂದೆ ಸುತ್ತಿ ಬಳಸೋಣ, ಡೈರೆಕ್ಟಾಗಿ ಹೇಳ್ತೀವಲ್ಲ, ಅವ್ರು ಹೇಳಿದ ನಮ್ಗೆ ಬಾಂಡೆಲ್ಲ ಕೊಡಲಿ, ನಾವು ಹೇಳ್ದಂಗೆ ಅವ್ರದ್ದು ಅಕೌಂಟೆಲ್ಲ ಕೊಡಲಿ, ಕೇಳಿದ್ರೆ ಕೊಡೋಕೆ ಬರಲ್ಲ ಅಂತಾರೆ.
ಹ್ಞೂ.
ನಿಮಗೆ ಕೇಳಿದ್ದು ಏನು ಗೊತ್ತಾ ಸರ್, ಏನಾರ ಇವರು ಕಲೆಕ್ಟ್ ಮಾಡೋಕೆ ಬರೋಂಗಿಲ್ಲ, ಇವ್ರಿಗೆ ನಾವು ಕಟ್ಟಲ್ಲ ಬಿಡಿ, ಬ್ಯಾಂಕಿಂದ ಏನಾರ ನೋಟಿಸ್ ಪಾಟಿಸ್ ಬರುತ್ತಾ ಗ್ರೂಪಿಗೆ?
ಇಲ್ಲ
ಹಾಂ, ಮತ್ತು ಅಲ್ಲಿಂದನೂ ನೋಟಿಸ್ ಬರೋಲ್ಲ, ಇವರು ಏನು ಮಾಡೋಕೆ ಬರೋಲ್ಲ ಅಂದರೆ ಅದು ಮನ್ನಾನೇ. ಸುಗ್ರೀವಾಜ್ಞೆ ಪ್ರಕರಣ ಇದೆ, RB licence ಇಲ್ಲ, ಬಡ್ಡಿ ಸಾಲ ಮನ್ನಾ ಅಂತಿದೆ, ಮುಗ್ದೇ ಹೋಯ್ತು.
ಇಲ್ಲ, ಯಾಕೆಂದರೆ ಬ್ಯಾಂಕಿಂದ ಇದುವರೆಗೂ ಯಾರಿಗೂ ನೋಟಿಸೇ ಬಂದಿಲ್ಲ. ಸುಮಾರು 2-3 ತಿಂಗಳಾಗಿದೆ ಬಿಟ್ಟು.
ಹಾಂ, ಓಕೆ ಓಕೆ, ಹಾಂ ಹಾಂ ಹಾಂ
ಯಾರಿಗೂ ನೋಟಿಸ್, ಅಟ್ಲೀಸ್ಟ್ ಯಾವ್ದಾದ್ರು ಒಂದಾದ್ರು ನೋಟಿಸ್ ಬರಬೇಕು. ಇಲ್ಲ ಬೇರೆ ಯಾವ್ದಾದ್ರು ಫೈನಾನ್ಸ್ ಕಂಪ್ನಿ ಅವ್ರು ತೊಗೊಂಡಿದ್ರೆ ಅವ್ರು ಅಟ್ಲೀಸ್ಟ್ ಒಂದಾದರೂ ನೋಟಿಸ್ ಕೊಡ್ಬೋದಾಗಿತ್ತು.
ಹಾಂ ಹಾಂ ಹಾಂ
ಅದು ಇವ್ರು ಹೇಳ್ತಿರೋದು ಇದು ಟ್ರಸ್ಟಿಂದ ಮಾಡ್ತಿರೋಂಥದ್ದು, ಇದು ಗ್ರೂಪ್ದು, ಸಂಘದ್ದು, ಅದರಿಂದ ನೋಟಿಸ್ ಬರಲ್ಲ, ಅದು ಏನೇನೋ ಹೇಳ್ತಾರಪ್ಪ.
ಹಾಂ
ಈ ಗ್ರೂಪ್ದು ಅದರಿಂದ ನೋಟಿಸ್ ಬರಲ್ಲ ಅಂತ ಹೇಳ್ತಾರೆ.
ಅಲ್ಲ, ಗ್ರೂಪಿಗೆ ಕಳಿಸ್ಲಿ, ಬ್ಯಾಂಕಿಂದ ಕಳಿಸಿದ್ರೆ ಅವರು ಕಳಿಸ್ತಾರೋ ಇಲ್ಲ ಅದು ಗೊತ್ತಿಲ್ಲ.
ಹ್ಞೂ ಹ್ಞೂ
ಈಗ ಹಂಗಾಗಿ ಇವರು BC agency ಇವರು ಕಲೆಕ್ಟ್ ಮಾಡಿ, ಹಂಗಾಗಿ ನಾವು ದುಡ್ಡು ಎಲ್ಲಿಗೆ ಅಂತ ಕಟ್ಟೋದು? ಎಲ್ಲೂ ಇಲ್ಲ, ಸ್ಟೇ ಆಗಿರೋದು ಅಷ್ಟೇ.
ಹ್ಞೂ ಹ್ಞೂ.
ಮುಂದೆ ಏನಾಗುತ್ತೋ ನೋಡೋದು.
ಈಗ ಬ್ಯಾಂಕ್ ಸ್ಟೇಟ್ಮೆಂಟ್ ಏನಾರು ತೊಗೊಂಡಿದ್ದೀರಾ? ಹೋಗ್ಲಿ, ಬುಕ್ ಸಿಗಲ್ಲ ಅಂತ ಇಟ್ಕೊಳ್ಳಿ, ಆಯಿತು, ಬೇಡ. ಬ್ಯಾಂಕ್ ಸ್ಟೇಟ್ಮೆಂಟ್ ಆದರೂ ತೊಗೋಬೇಕಲ್ಲ, ನಿಮ್ಗೆ ಎಷ್ಟು ಲಕ್ಷ ರಿಲೀಸ್ ಆಯಿತು, ಯಾವತ್ತಿಂದ ನಿಮ್ಮ ಅಕೌಂಟ್ ಓಪನ್ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಬ್ಯಾಂಕ್ ಸ್ಟೇಟ್ಮೆಂಟ್ ಆದರೂ ತೊಗೊಳ್ಳಿ ಯಜಮಾನ್ರೆ.
ಹಾಂ ಹಾಂ ಸರ್, ನಾವು ಯಾಕೆ ಹೋಗೋಣ ಬ್ಯಾಂಕಿಗೆ? ಬೇಕಾದ್ರೆ ನಾವು ಕಟ್ಟಿಸ್ಕೋಬೇಕು ತಾನೆ, ಅವರೇ ತಂದು ಕೊಡಲಿ.
ಹಾಂ ಸರಿ.
ಅಯ್ಯೋ ದೇವ್ರೆ, ನಮಗೇನು ಈಗ ನಾವು ಕಟ್ಟೋರು, ನಾವು ಹೋಗಿ ನಮಗೇನು ತಲೆ ಕೆಟ್ಟಿತ್ತು. ಈಗ ದುಡ್ಡು ಅವ್ರು ತಾನೇ ಕಲೆಕ್ಟ್ ಮಾಡ್ತಿರೋ, ತಂದು ಕೊಡಲಿ ಅವರಂತೆ ನಾವು ಕಟ್ತೀವಿ.
ಹಾಂ
ಮತ್ತೆ ವಾರ ವಾರ ಕಟ್ಟಂಗೆ ರೂಲ್ಸ್ ಇಲ್ಲ ತಾನೇ, ವಾರ ವಾರ ಬರೋದು ಯಾಕೆ?
ಹಾಂ.
ವಾರ ವಾರ ನಾವು ರೂಲ್ಸ್ ಪ್ರಕಾರ ಸರ್, ಇವಾಗ ಟೋಪಿ ಹಾಕ್ಬೇಕು ಅಂತಿಲ್ಲ.
ಈಗ ಅವ್ರನ್ನ ಒಂಚೂರು ಕೇಳಿ, ಈಗ ವಾರ ವಾರ ಕಟ್ಟಿಸ್ಕೋಬೋದು ಅನ್ನೋದಕ್ಕೆ ರೂಲ್ಸು ನಿಮ್ಮ ಹತ್ರ ಏನಿದೆ ಅದನ್ನ ಒಂದು ಪೇಪರ್ನಲ್ಲಿ ಕೊಡು ಅಂತ ಕೇಳಿ.
ಹಾಂ ಹಾಂ ಅದೇ
ಒಂದು ಪೇಪರ್ನಲ್ಲಿ ನಿಮ್ಮ ಕಂಪ್ನಿ ಶೀಲ್ ಹಾಕ್ಬಿಟ್ಟು ಕೊಡೋಕೆ ಕೇಳಿ ಅವ್ರಿಗೆ.
ಹ್ಞೂ ಹಾಂ ಓಕೆ, ವಾರ ವಾರ ಕಟ್ಬೋದು ಅಂತ ನಮ್ಮ ರೂಲ್ಸ್ ಇದೆ ಅನ್ನಂಗಿದೆ. ಒಂದು ಧರ್ಮಸ್ಥಳ ಸೀಲ್ ಗುದ್ದಿ ಆಯಿತು ಕಟ್ಬೋದು ಅನ್ನೋ ಒಂದು ಕಾಪಿ ಕೊಡಲಿ, ಕಟ್ಟು ಅನ್ನೋದು ಬೇರೆ ಪ್ರಶ್ನೆ.
ಹ್ಞೂ ಹಾಂ
ಇವರು ದಾಖಲೆನೇ ಕೊಡೋಕೆ ರೆಡಿ ಇಲ್ಲ.
ಹ್ಞೂ
ರೀತಿ ಅಕೌಂಟು ಮಾಡ್ಸಿದ್ದೀವಿ ಹಾಗೆ ಹೀಗೆ ಅಂದರೆ ಅದಕ್ಕೆ ನಾನು ಈಗ ಏನು ಮಾಡಿದ್ದೀನಿ ಸರ್, ಕಟ್ಟಬಾರ್ದು ಅಂತಲ್ಲ, ದೇವ್ರನ್ನೇ ಕಟ್ಟಬಾರ್ದು, ದೇವರೆಲ್ಲ ಇವತ್ತು ಇರ್ತೀವಿ ನಾಳೆ ಸಾಯ್ತೀವಿ, ಅವ್ರಿಗೆ ದೇವ್ರಿಗೆ ಟೋಪಿ ಹಾಕಿ ನಾವು ಉದ್ಧಾರ ಆಗೋದು ಬೇಕಿಲ್ಲ, ದೇವರೆಲ್ಲ ಕೊಡ್ತಾನೆ ನಮಗೆ.
ಹಾಂ ಹ್ಞೂ ಹೌದು. ಅದೇ ಬದುಕಿರುವಾಗಲೇ ಸಾಯಿಸಬಾರ್ದು ಅಷ್ಟೇ, ಬದುಕಿರುವಾಗ ತೊಂದರೆ ಕೊಡಬಾರ್ದು ಅಷ್ಟೇ.
ಹಾಂ ಹಾಂ ಹಾಗೆ ಟೋಪಿ ಹಾಕಿ ನಾವು ಕೇಳ್ತಿರೋದು ನಮ್ಮಂಗೆ ಇನ್ನೊಬ್ರಿಗೆ ಆಗಬಾರ್ದು. ಈಗ ನಾನು ಚೆನ್ನಾಗಿದ್ದೀನಿ ಕೊಡ್ತೀನಿ, ಇನ್ನೊಬ್ರಿಗೆ ತೊಂದರೆ ಆಗ್ಬೋದು.
ಹ್ಞೂ
ರೂಲ್ಸು ಎಲ್ಲರಿಗೂ ಒಂದೇ. ಅವರು ಒಂದು ಗಂಟೆ ಲೇಟ್ ಆದರೆ ಕಟ್ಟಲೇಬೇಕು ರೂಲ್ಸ್ ಮಾಡ್ತಾರೆ ತಾನೇ, ನಾವು ರೂಲ್ಸ್ ಕೇಳ್ತಾ ಇದ್ದೀವಿ.
ಹ್ಞೂ
ಇವತ್ತು ನಾವು ಓಡೋಗಿಲ್ಲ, ಏನೂ ಇಲ್ಲ, ಇವತ್ತು ಅದು ಎಷ್ಟೇ ದುಡ್ಡು ತಗೊಂಡು ಹೋಗೋ ಮಾರಾಯ ಅಂತೀವಿ. ಆದರೆ ರೂಲ್ಸ್ ಬಿಟ್ಟು ಹೋಗ್ಬಾರ್ದು.
ಹ್ಞೂ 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 ಹಾಂ ಹಾಂ
ಅವ್ರು ರೂಲ್ಸ್ ಇದ್ದರೆ ನಾವು ರೂಲ್ಸ್ ಕೇಳ್ಬೇಕು ತಾನೇ. ಹಾಗಾಗಿ ನಮಗೆ ನಾನೀಗ ನಿಮಗೆ ಕೇಳ್ತಿರೋದು ಪರ್ಸನಲ್ಲಾಗಿ, ನಾನು ಸ್ಟೇ ಮಾಡಿದರೆ ನಮಗೆ ಎಲ್ಲಿಂದ ನೋಟಿಸ್ ಬರೋಲ್ಲ.
ಹ್ಞೂ
ನೋಟಿಸ್ ಬಂದರೆ ಮುಂದೆ ಕಟ್ಟೋಣ, ಇವತ್ತೇ ಕಟ್ಟೋಣ, ನಾಳೆಗೆ ನೋಟಿಸ್ ಕಳಿಸ್ತೀವಿ.
ಅದೇ ನೋಟಿಸ್ ಬಂದರೆ, ಕಾನೂನಾತ್ಮಕವಾಗಿ ಬಂದರೆ ಕಾನೂನು ಮುಖಾಂತರನೇ ಕಟ್ಟೋಣ ಬಿಡಿ.
ಹಾಂ ಅದಕ್ಕೇನೆ.
ಈಗ ನೀವು ದುಡ್ಡು ಕೊಡ್ತಾ ಇದ್ದೀರಾ, ಡೂಪ್ಲಿಕೇಟ್ ಕೊಡ್ತಾ ಇಲ್ಲ. ಬಟ್ ಅದಕ್ಕೆ ಬಿಲ್ ಕೇಳಿ, ರೆಸಿಪ್ಟ್ ಕೇಳಿ ಅಷ್ಟೇ.
ಹಾಂ ಹ್ಞೂ ಅಷ್ಟೇನಾ ಕೇಳ್ತೀರಾ ಸರ್?
ಹಾಂ, ಆಮೇಲಿಂದ ಎಷ್ಟೋ ಜನಕ್ಕೆ ಅವರು ಹೇಳ್ತಾ ಇದ್ರು, ಸಂಘದವರೆಲ್ಲ ಫೋನ್ ಮಾಡಿಬಿಟ್ಟು, ಸರ್ ಅವ್ರಿಗೆ ಕಟ್ಟೋಕ್ಕೆ ತಾಕತ್ತಿಲ್ಲ, ಅವರು ಕಳ್ಳಾಟ ಆಡ್ತಾರೆ, ತಗೊಂಡು ತಿಂದ್ಬಿಡ್ತಾರೆ, ತಗೊಳ್ಬೇಕಾದ್ರೆ ಅವ್ರಿಗೆ ಚೆನ್ನಾಗಿತ್ತು ತಿನ್ನಬೇಕಾದ್ರೆ, ಇವಾಗ ಕಳ್ಳಾಟ ಆಡ್ತಿದ್ದಾರೆ ಅಂತ ಎಷ್ಟೋ ಜನ ಬೈತಾ ಇದ್ರು.
ಹ್ಞೂ ಹಾಂ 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 ಹ್ಞೂ ನೋಡಿ
ಆ್ಯಕ್ಚುಲಿ ನನ್ನ ಹತ್ರ ಬೈತಾ ಇದ್ರು.
ನೋಡಿ ಅದೇ ಅದು ನನಗೆ ನಿಮಗೆ ಗೊತ್ತು, ಅದೇ ಬೇಸರ ಆಗೋದು.
ಹಾಂ
ಇಲ್ಲಿ ಯಾರು ಕಳ್ಳರು ಯಾರೂ ಇಲ್ಲ, ಎಲ್ಲ ಮನುಷ್ಯ ಹುಟ್ಟಿ ಎಲ್ಲ ಕೈ ಕಾಲು ಮೈ ಕೈ ಎಲ್ಲ ಚೆನ್ನಾಗಿದ್ದಾವೆ. ಇಲ್ಲಿ ಯಾರೂ ಕಟ್ಟಾರಂಥ ಯಜ್ಞಾನಿಗಳು ಯಾರೂ ಇಲ್ಲ.
ಹ್ಞೂ
ಬಟ್ ಅವರು ರೂಲ್ಸ್ ಕರೆಕ್ಟಾಗಿ ಡಾಕ್ಯುಮೆಂಟ್ ಕೊಡೋಕ್ಕೋಗಿ ಕಟ್ಟೇ ಕಟ್ತಾರೆ.
ಹ್ಞೂ
ತಗೋಬೇಕಾದ್ರೆ ಚೆನ್ನಾಗಿ ತಿನ್ಬೇಕಾದ್ರೆ ಚೆನ್ನಾಗಿ. ಇವತ್ತು ಮನುಷ್ಯ ಇವತ್ತು ಇರ್ತಾನೆ, ನಾಳೆ ಲಕ್ಷ ಇರೋನು ಒಂದೊಂದು ಟೈಮ್ 1 ರೂಪಾಯಿ ಇರಲ್ಲ ಸರ್.
ಹೌದು ಹೌದು ಹೌದು.
1 ರೂಪಾಯಿ ಇಲ್ದೇ ಲಕ್ಷಾಧೀಶರಾಗ್ತಾನೆ, ಯಾವನು ಇಟ್ಕೊಂಡೇ ಹುಟ್ಟಿರಲ್ಲ. ಟೈಮ್ ಎಂತಂದ್ರೆ ಎಡವೆ ಎಡವುತ್ತಾನೆ ಮನುಷ್ಯ ಅಂದಮೇಲೆ ಎಡವ ಸಹಜ.
ಹ್ಞೂ ಹ್ಞೂ
ಒಬ್ಬರಿಗೆ ಆ ಟೈಮ್ ಆಗಲ್ಲ, ಇನ್ನೊಂದಾದ್ರೆ ಕಟ್ಟಿಸ್ಕೋಬೇಕು.
ಹಾಂ
ಏನು ಅಂದ ತಕ್ಷಣ ಎಲ್ಲರೂ ಟೋಪಿ ಗಿರಾಕಿ ಅಂತ ತಿಳ್ಕೊಂಬಿಟ್ರಾ? ಇವತ್ತೆಲ್ಲ ಕಟ್ತಾರೆ, ಯಾವನೇನು ಯಾವಂತಕ್ಕೇನು ಕೈ ಒಡ್ಡಲ್ಲ, ಗೊತ್ತಾಯ್ತಾ?
ಹಾಂ ಹ್ಞೂ
ಅದಕ್ಕೆ ಸುಧಾರಣೆ ಅನ್ನೋದು ಇರುತ್ತೆ.
ಇಲ್ಲ, ಹೌದು ಹೌದು ಹೌದು.
ಅವ್ರು ಟೋಪಿ ಹಾಕೋ ಜನ ಟೋಪಿ ಹಾಕೋ ಜನ ಅಂತ ಮಾತಾಡ್ಬಿಟ್ರೆ ಅಯ್ಯೋ ದೇವ್ರು, ಅವ್ರು ನಮ್ಮ ದುಡ್ಡು ನಾವೇ ಕಟ್ಬೇಕೇನೋ, ಅನ್ನೋರು ಬಂದು ಕಟ್ತಾರಾ? ಟೋಪಿ ಹಾಕೋ ಜನ ಅಂದರೆ ನಮ್ಮ ತಪ್ಪು ಅವರು.
ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದೀರಾ?
ಏನು ನಮ್ಮ ಸಂಘದಲ್ಲಿ 10 ಜನ ಇದೀವಿ ಸರ್, ನಮ್ಮ ಮಿಸಸ್ ಇರೋದು.
ಓಕೆ, ಆಯಿತು. ಅವರೆಲ್ಲರೂ ಕಟ್ತಾ ಇದ್ದಾರಲ್ಲ, ಅವ್ರು ನಿಮ್ಮ ತಾನೇ ಫಸ್ಟಿಗೆ ಕೇಳಿದ್ರೆ?
ಏನು ಎಲ್ಲ ಯಾರು ಕಟ್ತಾ ಇಲ್ಲ. ಸಾಲ ತಗೊಂಡು ಒಬ್ಬರು ಸಾಲ ತಗೊಂಡಿದ್ರು, ಆ ಹುಡುಗಿ ಪಾಪ ಕಟ್ಟೋಕ್ಕಾಗ್ದಿಲ್ಲ, ಅವ್ರದ್ದು ಏನೇನೋ ಸಮಸ್ಯೆ ಆಗಿ ಅವ್ರ ಡ್ಯೂ ಆಯಿತಾ.
ಹ್ಞೂ
ಇನ್ನು 8 ಜನ ಇದ್ದರು, 8 ಜನಕ್ಕೆ ಶೇರ್ ಅಮೌಂಟ್ ಯಾರು ಕಟ್ತಾ ಇಲ್ಲ, ನಾವು ಸಂಘನೇ ಬೇಡ ಅಂತಿದ್ದಾರೆ, 1 ರೂಪಾಯಿ ಕಟ್ತಾ ಇಲ್ಲ, ಅದ್ರಾಗ ನಮ್ಗೆ ಕಟ್ಟಬೇಕಲ್ಲ ಅಂತ.
ಆಯ್ತು. ಈಗ ಆ ಉಳಿತಾಯ ದುಡ್ಡು ಇದೆಯಲ್ಲ, ಅದು ಎಷ್ಟು ವರ್ಷಕ್ಕೆ ಒಂದ್ಸಲ ಕೊಡೋದು ಅದನ್ನು?
ಹ್ಞೂ ಯಾವನಿಗೆ ಗೊತ್ತಪ್ಪ, ಈಗ ನಮ್ಮ ಒಬ್ಬರು ಸಾಲ ಕಟ್ತಿಲ್ಲಲ್ಲ, ಅದಕ್ಕೆ ಮುರಿ ಹಾಕೊಂತಾರ, ಏನೇನು ಮಾಡ್ತಾರಪ್ಪ.
ಅಲ್ಲ ಆಯ್ತು, ಈಗ ಅವ್ರಿಗೆ ಲಾಸ್ ಇಲ್ವಲ್ಲ ಹಾಗಾದ್ರೆ? ಈಗ ಉಳಿತಾಯ ಅಂದಮೇಲೆ ಉಳಿತಾಯ ಎಷ್ಟು ವರ್ಷಕ್ಕೆ ಒಂದ್ಸಲ ಕೊಡು, ಒಂದು ವರ್ಷಕ್ಕೆ ಒಂದ್ಸಲ ಕೊಡ್ತಾರಾ, 5 ವರ್ಷಕ್ಕೆ ಕೊಡ್ತಾರಾ, 10 ವರ್ಷಕ್ಕೆ ಕೊಡ್ತಾರಾ? ಈಗ ಕೆಲವ್ರಿಗೆಲ್ಲ ಬಂದೇ ಇಲ್ಲ ಅಂತ ಹೇಳ್ತಾರೆ, ಯಾಕೆ ಅದು? ಯಾವ ಥರ ರೂಲ್ಸ್ ಅದು?
ನಾನು ಸೇರಿ ಒಂದು ಎರಡು.
ಅವ್ರಿಗೆ ಬಾಯಿ ಮಾತಲ್ಲಿ ಯಾವುದು ಬೇಡ ಯಜಮಾನ್ರೆ, ಅವ್ರ ಹತ್ರ ಎಲ್ಲ ಪೇಪರ್ನಲ್ಲಿ ಇಸ್ಕೊಳ್ಳಿ, ಇಷ್ಟು ವರ್ಷಕ್ಕೊಂದ್ಸಲ ಉಳಿತಾಯ ಕೊಡ್ತೀವಿ ಅಂತಾನೆ.
ಹಾಂ
ಈಗ ಇವತ್ತು ಯಾರೋ ಬಂದು ಹೇಳ್ಬಿಟ್ಟು ಹೋಗ್ತಾರೆ, ನಾಳೆ ಅವ್ರು ಇರಲ್ಲ, ನಾಡಿದ್ದು ಇನ್ಯಾರೋ ಬರ್ತಾರೆ, ಅವ್ರು ಬಾಯಿ ಬಂದಾಗ ಹೇಳ್ತಾರೆ.
ಹ್ಞೂ ಹಾಂ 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 ಹಾಂ
ಯಾರು ನಂಬೋದು ನಾವು?
ಹ್ಞೂ ಹೌದು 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 ಹೌದು.
ಸುಮಾರು ಜನಕ್ಕೆ ಉಳಿತಾಯನೇ ಬಂದಿಲ್ಲ ಅಂತಾರೆ. ವರ್ಷಕ್ಕೆ ಒಂದ್ಸಲ ಕೊಡೋದಾ, 5 ವರ್ಷಕ್ಕೆ ಒಂದ್ಸಲ ಕೊಡೋದಾ?
ಉಳಿತಾಯನೇ ಬಂದಿಲ್ಲ.
ಯಾವ ದುಡ್ಡು ಎಲ್ಲಿ ಹೋಗ್ತಾ ಇದೆ, ಯಾರಿಗೆ ಬಡ್ಡಿ ಬಿಡ್ತಾ ಇದ್ದಾರೆ?
ಅದೇ ಮತ್ತೆ.
ನಿಮಗೆ ಬಡ್ಡಿಗೆ ಬಿಟ್ಟಂಗಿದ್ರೆ, ನಿಮಗೆ ಉಳಿತಾಯ ಕೊಟ್ಟು ನಿಮಗೆ ಬಡ್ಡಿ ಬಿಟ್ಟಿದೆ ಅಂತ ಏನಾದರೂ ಅಕೌಂಟ್ ತೋರಿಸ್ಬೇಕಲ್ವಾ?
ಹ್ಞೂ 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 ಹಾಂ ಹೌದು ಹೌದು. ನಿಮ್ಮ ದುಡ್ಡು ಯಾತಿಗೆ ಆಗಲಿ, ನಾವು ಹೋಗಿ 10 ರೂಪಾಯಿ ಬ್ಯಾಂಕಿಗೆ ಕಟ್ಟಿ ಬಂದರೂ ಕೂಡ ನಮ್ಗೆ ಟಕ್ಕಂತ ಮೆಸೇಜ್ ಬರುತ್ತಾನೆ.
ಹಾಂ
ಹಾಂ, ಮತ್ತು ಈಗ ನಾವು ಕಟ್ಟಿದ ದುಡ್ಡು ಎಲ್ಲೋಯ್ತು ಅದನ್ನೇ ಕೇಳ್ತಾ ಇರೋದು. ಈಗ ಒಂದು ವರ್ಷದಿಂದ ಕಟ್ತಾ ಇದ್ದೀವಲ್ಲ, ನಿಮ್ಗೆ ಸ್ಟೇಟ್ಮೆಂಟ್ ಕೊಡಿ, ಈಗ ಕೊಡೋಕ್ಕೆ ತಯಾರಿಲ್ಲ.
ಹ್ಞೂ ಆಯಿತು, ವೇಟ್ ಮಾಡಿ ಹಂಗಾರೆ, ಕೊಡ್ಬೋದು. ಕೊಟ್ಟ ಮೇಲೆ ಒಂಚೂರು ಕಳಿಸಿ, ನಾನು ಚೆಕ್ ಮಾಡ್ತೀನಿ.
ಎಲ್ಲಿಂದ? ಅಲ್ಲ, ಅವರೇ ಕೊಡೋಕ್ಕಾಗಲ್ಲ ಅಂದ್ರೆ ಎಲ್ಲಿಂದ ಕೊಡ್ತಾರೆ ಅವರು? CC account ಕೊಡೋಕ್ಕಾಗಲ್ಲ ಅಂದರೆ.
ಅಲ್ಲ, CC account ಅಂದರೆ
ಹ್ಞೂ
ಬ್ಯಾಂಕ್, ಈಗ ಬ್ಯಾಂಕಿಂದ ದುಡ್ಡು ಬಂದಿರೋದು ನಿಮಗೆ ಲೋನು ಅಲ್ವಾ?
ಓಕೆ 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 ಹಾಂ ಹ್ಞೂ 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 ಬ್ಯಾಂಕಿಂದನೇ ಅವರೇ ಹೇಳ್ತಿದಾರಲ್ಲ.
ಹಾಂ, ಬ್ಯಾಂಕಿಂದ ಬಂದಿರೋದು ನಿಮಗೆ ಲೋನು. ಆಯಿತು, ನೀವು ನಿಮ್ಮ ದುಡ್ಡು ಕಲೆಕ್ಟ್ ಮಾಡ್ಕೊಂಡೋಗಿ ಅವ್ರು ಬ್ಯಾಂಕಿಗೆ ಕಟ್ಟಬೇಕಲ್ವಾ?
ಹಾಂ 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 ಅದನ್ನೇ ಕೇಳ್ತಿದ್ದೆ. ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಅದು ವಾರ ವಾರ ಕಟ್ತಾ ಇದ್ದಾರಾ, ತಿಂಗ್ಳಿಗೆ ಕಟ್ತಾ ಇದ್ದಾರಾ, ಇಲ್ಲ ವಾರಕ್ಕೆಲ್ಲ ಕಲೆಕ್ಟ್ ಮಾಡ್ಕೊಂಡೋಗಿ ಕೊನೆಗೆ ತಿಂಗಳಲ್ಲಿ ಕಟ್ತಾ ಇದ್ದಾರಾ? ಅಲ್ಲಿವರೆಗೂ ನಿಮ್ದು ವಾರ ವಾರ ಕಲೆಕ್ಟ್ ಮಾಡ್ತಾರ ದುಡ್ಡು, ಅದೆಲ್ಲ ಇನ್ನೂ ಅವ್ರ ಕೈನಲ್ಲೇ ಇರುತ್ತಾ?
ಹ್ಞೂ ಹಾಂ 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 ಹಾಂ
ಅದಾದಮೇಲೆ ಬ್ಯಾಂಕಿಗೆ ಕಟ್ಕೋತಾರಾ? ಅದೆಲ್ಲ ಒಳಗಡೆ ಆದರೆ ಬಡ್ಡಿ ಆಯ್ತಲ್ಲ, 15-20 ದಿನಕ್ಕೆ ನೂರಾರು ಕೋಟಿ ಬರ್ತಾರೆ ಒಂದೇ ಒಂದೇ ದಿನಕ್ಕೆ ಬಡ್ಡಿ ಅಲ್ಲೂ ಆಯ್ತಲ್ಲ.
ಹಾಂ. ನಮ್ಮದು ದುಡ್ಡು,
ಇವೆಲ್ಲ ಲೆಕ್ಕ ಬೇಕಲ್ವಾ? ಯಾಕೆ?
ನಮ್ಮದೆಲ್ಲ ದುಡ್ಡು ಇಟ್ಕೊಂಡು 3 ತಿಂಗಳಿಗೋ 6 ತಿಂಗಳಿಗೋ ಕಟ್ಟಿದರೆ ನಮ್ಮದೆಲ್ಲ ಇಂಟ್ರೆಸ್ಟ್ ಅವರಿಗೆ ಹೋಗುತ್ತಲ್ಲ.
ಹಾಂ, ಹಾಗಾದ್ಮೇಲೆ ನಿಮ್ಗೆ ಇಂಟ್ರೆಸ್ಟ್ ಆದ್ರೂ ಕಡಿಮೆ ಮಾಡಬೇಕಲ್ವಾ?
ಹಾಂ, ಮತ್ತೆ
ಹೋಗ್ಲಿ, ಒಂದು ದಿನ ಮಿಸ್ ಆಯಿತು ಅಂದರೆ ಬಂದು ಜಗಳ ಮಾಡ್ತಾರಂತಲ್ಲ, ಕೆಟ್ಟ ಕೆಟ್ಟಾಗಿ ಮಾತಾಡ್ತಾರಂತಲ್ಲ.
ಹ್ಞೂ ಇಲ್ಲ, ಹೌದು ಸರ್.
ಹಾಂ, ಇದನ್ನ ಧರ್ಮ ಅಂತಾರಾ?
ಇಲ್ಲ ಇಲ್ಲ, ಈಗ ಕಡಿಮೆ ಆಗಿದ್ದಾರೆ, ಸುಳ್ಳು ಯಾಕೆ ಹೇಳೋಣ.
ಹ್ಞೂ
ಈಗ ನಿಮ್ಮ ಚಾನಲ್ ಗೀನಲ್ಲೆಲ್ಲ ಬಂದ ಮೇಲೆ ಎಲ್ಲ ಪಬ್ಲಿಕ್ ಆದಮೇಲೆ ಜನನೂ ಎಚ್ಚೆತ್ಕೊಂಡಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಆ ಥರ ಈಗಿಲ್ಲ. ಇರೋದು ವಿಷಯ ಹೇಳಬೇಕು, ಈಗ ಆ ಥರ ಇಲ್ಲ.
ಹಾಂ
ಮುಂಚೆ ಇತ್ತು ಸರ್, ಖಂಡಿತ. ಮನೆ ಮುಂದೆ ನಿಂತ್ಕೊಂಡವ್ರು ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ
ಮುಂದೆ ಒಂದು ಗಂಟೆ ಲೋಟ ಎಲ್ಲಿದೆ ಕರ್ಸು, ಆ ಮನೆಗೆ ಪೇರೆಂಟ್ಸನ್ನ ಇಟ್ಕೊಂಡು ಕೂತ್ಕೊಂಡವ್ರು ಅವರು, ಇಲ್ಲಮ್ಮ ಇಲ್ಲಮ್ಮ ಅಂತ ಬೇಡೋರು, ಹಂಗಿತ್ತು. ಈಗಿನ ಪರಿಸ್ಥಿತಿ ಹಂಗಿಲ್ಲ. ಈಗ ಜನನ ಕರೆಕ್ಟಾಗಿ ರೂಲ್ಸ್ ಅಂತ ಕೇಳ್ತಾ ಇದ್ದಾರೆ.
ಇಲ್ಲ. ಅಂದ್ರೆ ಈ ಕೆಟ್ಟ ಕೆಟ್ಟಾಗಿ ಅಶ್ಲೀಲವಾಗಿ ಬೈಯೋದೆಲ್ಲ ಯಾಕೆ ಯಜಮಾನ್ರೆ? ಇದನ್ನ ಧರ್ಮ ಅಂತಾರಾ?
ಈಗೆಲ್ಲ ಕತೆ ಕ್ರಮನಾಗ ಏನೂ ಇಲ್ಲ, ಅಶ್ಲೀಲನೂ ಇಲ್ಲ, ಪಶ್ಲೀಲನೂ ಇಲ್ಲ.
ಹ್ಞೂ ಹ್ಞೂ
ಅವೆಲ್ಲ ಗಂಟು ಕಟ್ಟಿಡೋದು. ಇಲ್ಲಿ ಯಾರುವೆ ಹೇಳ್ತಾರಲ್ಲ ಕಟ್ಟಕ್ಕಾಗದೆ ಹೋದ್ರೆ ಅಂತ, ಇಲ್ಲಿ ಕಟ್ಟಕ್ಕಾಗದೆ ಯಾರು ಮನುಷ್ಯ ಅಂದ್ರೆ ಹುಟ್ಟಿದ ಮೇಲೆ ಕಟ್ಟೆ ಕಟ್ತಾರೆ.
ಹ್ಞೂ ಹಾಂ
ಅದಕ್ಕೊಂದು ರೀತಿ ನೀತಿ ಇರುತ್ತೆ. ಬೈದ ತಕ್ಷಣ ಕಟ್ತಾರೆ, ಕಟ್ಟಲ್ಲ ಹೋಗಂತ ಏನು ಮಾಡ್ಕೊಂಡಂಗಿದ್ದಾರೆ ಸರ್? ಎಂತೆಂಥ ಕೋಟಿಗಟ್ಟಲೆ ಹಾಕಿರೋರು ಇದ್ದಾರೆ, ಟೋಪಿ ಹಾಕ್ಬೇಕು ಅಂತ ಹೇಳ್ತಾ ಇದೆ.
ಹಾಂ. ಯಜಮಾನ್ರೆ ಯಜಮಾನ್ರೆ, ನನಗೆ ಈಗ ಅವ್ರ ಕಡೆಯವ್ರು ಯಾರೋ ಫೋನ್ ಮಾಡಿದರು.
ಹಾಂ
ಫೋನ್ ಮಾಡಿಬಿಟ್ಟು ನೀವು ಪ್ರೋಗ್ರಾಮ್ನ ಮಾಡಬಾರ್ದು, ಇವತ್ತಿಂದ ನಿಲ್ಲಿಸ್ಬೇಕು ನೀವು ಅಂತ ಹೇಳಿದ್ರು. ಯಾಕೆಂದರೆ ಎಲ್ಲವೂ ಸರಿಯಾಗಿದೆ, ಎಲ್ಲವೂ ಸತ್ಯ ಇದೆ, ಅದರಿಂದ ನೀವು ಸುಳ್ಳು ಪ್ರಚಾರ ಮಾಡ್ತಿದ್ದೀರಾ, ನಿಲ್ಲಿಸ್ಬೇಕು ಅಂತ ಹೇಳಿದ್ರು.
ಹಾಂ
ಈಗ ನೀವು ಹೇಳಿ, ನನ್ನ ಪ್ರೋಗ್ರಾಮ್ ನಿಲ್ಲಿಸ್ಬಿಡ್ಲಾ ಇವತ್ತಿಗೆನೆ, ಇಲ್ಲ ಏನು ಮಾಡಲಿ ಹೇಳಿ?
ಸರ್, ನಿಮಗೆ ನಾನು ಒಂದು ಹೇಳ್ತೀನಿ, ನಿಮಗೆ ಪ್ರೋಗ್ರಾಮ್ ಮಾಡಬೇಡ ಅಂತ ಎಷ್ಟು ಜನ ಇದ್ದಾರೆ, ಮಾಡು ಅಂತ ಎಷ್ಟು ಜನ ಇದ್ದಾರೆ ಸರ್?
ಹ್ಞೂ ಮಾಡಿ ಅನ್ನೋರು ತುಂಬ ಜನ ಇದ್ದಾರೆ.
ಹಾಂ, ಮತ್ತು ನೀವು ಆ ಸ್ಟ್ರೆಂತ್ ತೊಗೋಬೇಕು ನೀವು, ಗೊತ್ತಾಯ್ತಾ? ನಿಮಗೆ ಓಟ್ ಲೆಕ್ಕಾಚಾರನೇ ಹಾಕೊಳ್ಳಿ, ಒಂದು ಓಟ್ ಬಂದರೂ ಕೂಡ ನೀವು ವಿನ್ನು.
ಹ್ಞೂ
ನೀವು ಅದ್ರ ದಾಖಲೆ ಪ್ರಕಾರ ಮಾಡ್ಕೊಂತ ಹೋಗಿ.
ಹ್ಞೂ
10 ಜನ ಬೇಡ ಅಂದ್ರೆ 100 ಜನ ಬೇಕಂತ ನಿಮಗೆ 100 ಜನದ ಮುಖ್ಯನೋ 10 ಜನದ ಮುಖ್ಯನೋ?
ಆದರೆ ನೋಡಿ, ನಿಮಗೆ ಮೋಸ ಆಗಿರ್ದೆಯಲ್ವಾ? ನೀವು ಎಲ್ಲ ದಾಖಲೆ ಕೊಡ್ತಾ ಇದ್ದೀರಾ ನನಗೆ, ಬ್ಯಾಂಕ್ ಸ್ಟೇಟ್ಮೆಂಟ್ ಕಳಿಸ್ತೀರಿ, ವಾಯ್ಸ್ ರೆಕಾರ್ಡ್ ಕಳಿಸ್ತೀರಿ, ವಿಡಿಯೋ ರೆಕಾರ್ಡ್ ಎಲ್ಲ ಮಾಡಿ ಕಳಿಸ್ತೀರಾ.
ಹಾಂ
ಆದರೆ ಯಾರು ತುಂಬ ಒಳ್ಳೇದಿದೆ ಅಂತ ಹೇಳ್ತಾರೆ, ಅವ್ರು ಯಾವುದೂ ರೆಕಾರ್ಡ್ಗಳೇ ಕೊಡ್ತಿಲ್ಲ, ಬರೀ ಬಾಯಿ ಮಾತಲ್ಲಿ ಧಮಕಿ ಹಾಕೋದು, ಬೈಯೋದು, ಆಮೇಲೆ ಈ ಥರ ಎಲ್ಲ ಮಾಡ್ತಾರಲ್ಲ ಯಜಮಾನ್ರೆ.
ಹಾಂ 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 ಸರ್, ನಿಮ್ಗೆ ಅಷ್ಟರಲ್ಲೇ ಅಲ್ಲ ಅಲ್ಲ ಸರ್, ನೀವು ಅಷ್ಟರಲ್ಲೇ ಅರ್ಥ ಮಾಡ್ಕೋಬೇಕು, ನೀವು ಅಷ್ಟರಲ್ಲೇ ಅರ್ಥ ಮಾಡ್ಕೋಬೇಕು, ಆಯಿತಾ?
ಇವ್ರು ಏನು ಯಜಮಾನ್ರೆ, ಒಂದು ಅಕೌಂಟಬಿಲಿಟಿ ಕೊಡದೆ. ಹ್ಞೂ ಹ್ಞೂ ಹ್ಞೂ
ಈಗ ಆಗಿರೋ ಪರಿಸ್ಥಿತಿ ಆಗಿರೋ ವೀಡಿಯೋ ಬಿಡ್ತಾರೆ, ಅವ್ರು ಬಿಡ್ತಿಲ್ಲ ಅಂದರೆ ನಿಮಗೆ ಅಲ್ಲೇ ಅರ್ಥ ಆಗುತ್ತಲ್ಲ.
ಹ್ಞೂ
ಇನ್ನೇನು ಬಾಯಿ ಬಿಟ್ಟು ಹೇಳೋದು ನಿಮಗೆ? ನಾನು ಹೇಳಿಲ್ಲ ಸರ್, ಒಂದು ಓಟ್ ಬಂದರೆ ಇನ್ನು ನಿಮಗೆ 100 ಜನ ಬೇಕೋ 10 ಜನ ಬೇಕೋ?
ಬನ್ನಿ, ಆರಾಮಾಗಿ ಬನ್ನಿ, ಮನೇಲಿದ್ದೀರಿ.
ನೀವು ಚಾನಲ್ ಮುಂದುವರ್ಸಿ, ನೀವು ಚಾನಲ್ ಮುಂದುವರ್ಸಿ ಸರ್, ಖಂಡಿತ ಒಳ್ಳೇದಾಗುತ್ತೆ ಸರ್.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ
ಇಲ್ಲಿ ಯಾರಿಗೆ ನೀವೇನು ನೀವೇ ಹೇಳ್ತಿಲ್ಲ ಕಟ್ಟಿ, ಅವ್ರು ಡಾಕ್ಯುಮೆಂಟ್ ಕೊಟ್ಟರೆ ಕಟ್ಟಿ ಅಂತ ಇದ್ದೀರ, ನೀವೇ ಕಟ್ಟಬೇಡಿ ಅಂತ ನಿಮ್ಮ ಬಾಯಲ್ಲಿ ಯಾವತ್ತೂ ಬಂದಿಲ್ಲ.
ಹೌದು, ನಾನು ಯಾರಿಗೂ ಹೇಳ್ತಾ ಇಲ್ಲ ಕಟ್ಟಬೇಡಿ ಅಂತ ಯಜಮಾನ್ರೆ, ನೀವು ಹೇಳ್ದಂಗೆ ಹೌದು.
ಹಾಂ, ಮತ್ತೆ ಹ್ಞೂ
ಈಗ ನಿಮಗೆ ಈ ಮಾಹಿತಿ ಹೆಂಗೆ ಗೊತ್ತಾಯ್ತು ಯಜಮಾನ್ರೆ? ನಾನು ಸುದ್ದಿ ಮಾಡಿದ್ಮೇಲೆ ಗೊತ್ತಾಯ್ತಾ?
ನಿಮ್ಮ ಸರ್, ದಯವಿಟ್ಟು ನಮ್ಮನ್ನು ಬಿಟ್ಟು ಬಿಡಿ. ನಿಮ್ಮ news ನೋಡಿ ನೋಡಿ ನನಗೂ ತಲೆ ಕೆಟ್ಟೋಯ್ತು. ಆವಾಗಲೇ ನನಗೆ ಗೊತ್ತಾಗಿದ್ದಿಲ್ಲ, ನನಗೆ ಯಾವ ಮಣ್ಣು ಗೊತ್ತಿಲ್ಲ, ಒಂದು ವರ್ಷದಿಂದ ಏನು ಗೊತ್ತಿಲ್ಲ, ಗೊತ್ತಾಯ್ತಾ? ಸುಮ್ಮನೆ ಕಟ್ಕೊಂಡು ಹೋಗೋದಂದ್ರೆ ಆ ಕಡೆ ಬುಕ್ ನೋಡ್ತಿಲ್ಲ, ಪಕ್ಕ ನೋಡ್ತಿಲ್ಲ, ಏನೋ ಧರ್ಮಸ್ಥಳ ದೇವರ ಹೆಸರು ಕಟ್ಕೊಂಡು ಹೋಗ್ತಿದ್ದೆ ಅಷ್ಟೇ.
ಹ್ಞೂ
ನಿಮ್ಮ ಚಾನಲಿಂದನೇ ನಮಗೆ ಒಂದು ಸ್ವಲ್ಪ ಮನವರಿಕೆ, ಹೌದಲ್ವಾ ಹಿಂಗಿರ್ಬೋದಲ್ವಾ ಅಂತೇಳಿ ಈಗ ನಾವು ಮುಂದೋಗಿದ್ದು. ಮುಂಚೆ ನಮಗೆ ಹೆಂಗೆ ಗೊತ್ತು ಸರ್, ಈಗ ಯೂಟ್ಯೂಬು ನಿಮ್ಮ ರೈಟ್ ಚಾನಲಿಂದನೇ ನನಗೆ ಒಂದು ಸ್ವಲ್ಪ ಇದಾಗಿದ್ದು, ಹೌದಲ್ವಾ ಹೌದಲ್ವ ಹಂಗೂ ಫಸ್ಟು ಏನೋ ತಲೆಗೆ, ಆಮೇಲೆ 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 ಹೌದಲ್ವಾ ಸತ್ಯ ಅಲ್ವಾ ಅನ್ನೋ ಉದ್ದೇಶದಿಂದಲೇ ನಿಮ್ಮ wrightnews ನೋಡಿದೆ ಸರ್.
ಹ್ಞೂ ಹ್ಞೂ
ನಾವು ಸುಳ್ಳು ಯಾಕೆ ಇರೋ ವಿಷಯ ಹೇಳೋಣ ಸರ್.
ಹ್ಞೂ ಆಯಿತು ಆಯಿತು ಯಜಮಾನ್ರೆ,
ಮುಂದುವರ್ಸಿ ಸರ್, ನೋಡಿ ಸರ್, ಖಂಡಿತ ಮುಂದೆ ಸರ್. ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರ ಸರ್. 10 ಜನ ಮೈನಸ್ ಆದರೂ ನಿಮಗೆ ಪ್ಲಸ್ಸು 100 ಜನ ಇದ್ದಾರೆ, ಅದು ಮುಖ್ಯ.
ಆಯಿತು. ಈ
ನಿಮಗೆ 100 ಜನ ಬೇಕು, 10 ಜನ ಬೇಕು?
ಆಯ್ತು ಆಯಿತು. ನಿಮ್ಮ ಊರು ಯಾವುದು ಯಜಮಾನ್ರೆ?
ನಮ್ಮದು ಚಿಕ್ಕಮಗಳೂರು ಸರ್, ಚಿಕ್ಕಮಗಳೂರು ತರೀಕೆರೆ,
ಚಿಕ್ಕಮಗಳೂರು ತರೀಕೆರೆ. ನಿಮ್ಮ ಸಂಘದ ಹೆಸರು?
ತರೀಕೆರೆ ಹತ್ರ ನಮ್ಗೆ ಹುಣಸ್ಕಟ್ಟ ಅಂತೇಳಿ.
ನಿಮ್ಮದು ಹುಣಸಘಟ್ಟ.
ಹಾಂ
ಹಾಂ, ಅಲ್ಲಿಂದನೂ ಫೋನ್ ಬಂದಿತ್ತು ಒಂದು 2-3 ದಿನ. ಇದು ನಿಮ್ಮ ಸಂಘದ ಹೆಸರು?
ಹಾಂ, ಹಂಸ ಹಂಸ.
ಹಂಸ ಸಂಘನಾ?
ಹಾಂ, ನಮ್ಮ ಲೇಡೀಸ್ ಸರ್, ನಮ್ಮ ಮಿಸ್ಸಸ್ ಇರೋದು.
ಆಯ್ತು ಯಜಮಾನ್ರೆ. ಅವರು ಲೆಕ್ಕ ಕೊಟ್ಟರೆ ಕಟ್ಟಿ, ಲೆಕ್ಕ ಕೊಡಲಿಲ್ಲ ಅಂದರೆ ಲೆಕ್ಕ ಕೊಡೋರು ಕಟ್ಟಬೇಡಿ ಅಷ್ಟೇ, ಇನ್ನೇನಿಲ್ಲ ಯಜಮಾನ್ರೆ.
ಹಾಂ ಹಾಂ, ಕಟ್ಬೇಡಿ ಅಷ್ಟೇ ಸರ್.
ಯಾಕೆಂದರೆ ನಿಮ್ಮದು ಶ್ರಮ ಪಡೋದಂಥ ದುಡ್ಡು ಅದು, ಬೆವರು ಸುರಿಸುವಂಥ ದುಡ್ಡು ಅದು.
ಹ್ಞೂ
ಅದನ್ನ ಇವರು ಸುಮ್ಮನೆ ನೋಡಿ, ಮೊದಲು ಧರ್ಮಸ್ಥಳ ಸಂಘ ಚೆನ್ನಾಗಿತ್ತು ನಿಜ, ಅದು ಇತ್ತೀಚೆಗೆ ಕಳ್ಳರುಗಳು ಸೇರ್ಕೊಂಡು ಇದನ್ನ ಹಾಳು ಮಾಡಿದ್ರು.
ಓಕೆ.
ಹಾಳು ಮಾಡಿದ್ಮೇಲೆ ಯಾರು ಎಚ್ಚೆತ್ಕೋಬೇಕಲ್ಲ ಇಷ್ಟೆಲ್ಲ ಸುದ್ದಿ ಬಂದಮೇಲೆ.
ಹ್ಞೂ
ಹಾಂ, ನೀವೇ ಸರಿ ಇಲ್ಲ, ಜನನೇ ಸರಿ ಇಲ್ಲ, ಜನ ತಗೊಂಡು ತಿಂದ್ಬಿಟ್ರು, ಕಳ್ಳರು ಸುಳ್ಳರು, ಅವರು ಕಚಡಗಳು, ಈ ಥರ ಎಲ್ಲ ಅವರೇ ಬೈತಾರಲ್ಲ, ಯಾಕೆ?
ಅಲ್ವಾ? ಹ್ಞೂ ಹ್ಞೂ ಇಲ್ಲ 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 ಇಲ್ಲ, ಈಗ ನೀವು ಇವಾಗೆಲ್ಲ ಮಾತಾಡಲ್ಲ ಬಿಡಿ ಸರ್. ಇವಾಗೆಲ್ಲ ಅವರಿಗೂ ಗೊತ್ತಾಗಿದೆ ಆ ಥರ ಒರಟಾಗಿ ಮಾತಾಡಬಾರ್ದು, ನಾಳೆ ದಿನ ಸುಮ್ಮನೆ ಇದಾಗ ಈಗ ಸುಗ್ರೀವಾಜ್ಞೆ ಇದೆಯಲ್ಲ, ಸ್ವಲ್ಪ ಅವರು ಮಾತಾಡಲ್ಲ.
ಹ್ಞೂ ಹ್ಞೂ
ಈಗ ಮುಂಚೆ ಹಂಗಿಲ್ಲ, ಯಾಕಂದ್ರೆ ಇರೋ ಪರಿಸ್ಥಿತಿ ಈಗ ನಮ್ಮ ಮೇಲೆ ಡಿಪೆಂಡ್ ಅಷ್ಟೇ. ನಾವು ದಾಖಲೆ ಕೇಳಬೇಕು, ಕೊಡ್ತೀವಿ, ಇಲ್ಲಾಂದರೆ ಬಿಡ್ತೀವಿ ಅನ್ಬೇಕಷ್ಟೇ. ಅವರು ಈಗ ಏನೂ ಮಾತಾಡಲ್ಲ, ಮುಂಚೆ ಮಾತಾಡೋರು.
ಹಾಂ, ಅಷ್ಟೇ ಅಷ್ಟೇ. ಹಾಂ ಹಾಂ ಹ್ಞೂ
ಈಗ ಅವರು ಸುಮ್ಮನೆ ಆಗಿದ್ದಾರೆ, ಯಾಕಂದರೆ ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ ಸರ್.
ಹ್ಞೂ ಆಮೇಲೆ ಇನ್ಶೂರೆನ್ಸ್ ಬಾಂಡ್ ಇಸ್ಕೊಂಡಿದ್ದೀರಾ ನೀವು?
ಕಾನೂನು
Insurance bond?
ನಮ್ಮ ಇನ್ಸೂರೆನ್ಸ್ ಬಾಂಡ್ ತೊಗೊಂಡಿದ್ದು, ಬಟ್ ನಾನು ಸಾಲಕ್ಕೆ ಅಂತ ಮತ್ತೆ ಅವರಿಗೆ ಕೊಟ್ಬಿಟ್ಟಿದ್ದೀನಿ, ಇಸ್ಕೊಂಡೇ ಸಾಲ ಕೊಡೋದು.
ಆಯಿತು ಆಯ್ತು, ಈಗ ಚೆಕ್ ಮಾಡಿಸಿ, ಇಸ್ಕೊಂಡು ಆ ನಂಬರ್ ಇಸ್ಕೊಂಡು ಚೆಕ್ ಮಾಡಿಸಿ. ಯಜಮಾನ್ರೆ, ಅದು ಎಲ್ಲಿ ಶೋ ಆಗುತ್ತೆ, ಅಲ್ಲಿ ಎಲ್ಲಿ ಚೆಕ್ ಮಾಡಿಸ್ಬೇಕು ಅದನ್ನಾರು ತಿಳ್ಕೊಳ್ಳಿ.
ಹ್ಞೂ ಇಲ್ಲ. ಹ್ಞೂ
ಇದನ್ನ ಚೆಕ್ ಮಾಡಿಸಿ, ಯಾಕಂದರೆ ಶೋ ಆದರೆ ಚೆನ್ನಾಗಿ ಮಾತಾಡುವ, ನಾನು ಮಾತಾಡ್ತೀನಿ.
ಸರ್, ಅಲ್ಲ ಈಗ ಏನು ಗೊತ್ತಾ, ಫಸ್ಟು ನಮಗೆ ಪಾಸ್ಬುಕ್ ತಂದ್ಕೊಳ್ಳಿ, ಆಮೇಲೆ ಸೆಕೆಂಡ್ ರೂಟಿಗೆ ಅದು ಹೋಗೋಣ, ಒಂದೊಂದೇ ಮುಗ್ಸೋಣ.
ಓಕೆ, ಅದೇ ಈಗ ಪಾಸ್ಬುಕ್ ಇಲ್ಲ, ಸ್ಟೇಟ್ಮೆಂಟ್ ಕೊಡ್ತಾರೆ, ಸ್ಟೇಟ್ಮೆಂಟ್ ಕೊಡ್ತಾರೆ, ಇಸ್ಕೊಳ್ಳಿ ಫಸ್ಟು.
ಹಾಂ, ಫಸ್ಟ್ ನೀವು ಪಾಸ್ಬುಕ್ಕು PF bond ಕೊಡಲಿ, ಅದೇ ಹಾಂ, ನಮಗೆ ಯಾವ ಯಾವ ತಿಂಗಳು ಯಾವ ಯಾವ ವಾರ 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 ಕಟ್ಟಿದ್ದು ಸ್ಟೇಟ್ಮೆಂಟ್ ಇರುತ್ತಲ್ಲ, ಆ ಡೇಟು ಡೇಟು ಕೊಡಲಿ.
ಹಾಂ ಹಾಂ ಹ್ಞೂ
ಆಮೇಲೆ ಆಮೇಲೆ ಮುಂದಕ್ಕೆ ಹೋಗೋಣ. ಇನ್ನೂ ಇದೇ ಲಾಸ್ಟ್ ಅಲ್ಲ, ಇನ್ನೂ ಇದ್ದಾವೆ ಸ್ಟೆಪ್ ಆನ್ ಸ್ಟೆಪ್ಪು.
ಸರಿ ಯಜಮಾನ್ರೆ, ಆಯ್ತು ಯಜಮಾನ್ರೆ.
ಹ್ಞೂ ಸರಿ ಸರ್, ಓಕೆ ಸರ್.
ನಿಮ್ಮ ಹೆಸರು?
ನೀವು ರಮೇಶ್ ಅಂತ ಸರ್.
ಹ್ಞೂ
ಚಾನಲ್ಲು ಖಂಡಿತ ನಿಮ್ಮಿಂದ 100 ಜನಕ್ಕೆ ಅನುಕೂಲ ಆಗೋದು ಬೇಕು, ಮುಂದುವರ್ಸಿ ಸರ್, ಖಂಡಿತ ಮುಂದುವರ್ಸಿ.
ಹ್ಞೂ ಆಯಿತು ಯಜಮಾನ್ರೆ, ಆಯಿತು ಯಜಮಾನ್ರೆ, ಆಯಿತು. ಹ್ಞೂ ಆಯ್ತು.
Okay sir, okay sir.